ಕೋಪದಲ್ಲಿ ಕುಯ್ದುಕೊಂಡ ಮೂಗು ಶಾಂತವಾದಾಗ ಮರಳಿ ಬಾರದು. ಅದಕ್ಕೆ ನಮ್ಮ ಹಿರಿಯರು ಕೋಪದ ಕೈಗೆ ಬುದ್ಧಿ ಕೊಡಬೇಡಿ ಎಂದು ನಮಗೆ ಹೇಳುತ್ತಿರುತ್ತಾರೆ. ಕೋಪದಿಂದ ಅನೇಕ ಸಂಬಂಧಗಳು ಮುರಿದು ಬಿದ್ದ ಉದಾಹರಣೆಗಳಿವೆ. ಸಾಕಷ್ಟು ಆತ್ಮೀಯ ಸಂಬಂಧಗಳು ದೂರವಾಗಿರುವುದಕ್ಕೆ ಕೋಪವೇ ಕಾರಣವಾಗಿದೆ. ಕೋಪವೆಂಬುದು ಸೊಳ್ಳೆ ಬತ್ತಿ ಥರ. ಮೊದಲು ಎಲ್ಲ ಸೊಳ್ಳೆಗಳನ್ನು ನಾಶ ಮಾಡಿದರೆ ನಂತರ ತಾನೇ ಬೂದಿಯಾಗುತ್ತದೆ. ಕೋಪ ಕಾಡ್ಗಿಚ್ಚಿನಂತೆ, ಅತಿಯಾದರೆ ಅದು ನಮ್ಮನ್ನೇ ಸುಟ್ಟಿಬಿಡುತ್ತದೆ. ಕೋಪದಲ್ಲಿ ಎಂದಿಗೂ ಸಹ ಕೆಟ್ಟ ಮಾತುಗಳನ್ನಾಡಬೇಡಿ. ಏಕೆಂದರೆ ಕೋಪ ಕಡಿಮೆಯಾಗಬಹುದು, ಆದರೆ ಆಡಿದ ಮಾತು ಹಾಗೆಯೇ ಉಳಿದು ಬಿಡುತ್ತದೆ. ಕೋಪ ಇದ್ದವನಿಗೆ ಬೇರೆ ಶತ್ರುಗಳೇ ಬೇಡವಂತೆ. ಏಕೆಂದರೆ ಕೋಪವೇ ಅವನ ದೊಡ್ಡ ಶತ್ರುವಾಗಿರುತ್ತದೆ. ಇದಕ್ಕೆ ಬೆಂಗಳೂರಿನಲ್ಲಿ ನಡೆದ ಒಂದು ನೈಜ ಘಟನೆಯೇ ಸಾಕ್ಷಿಯಾಗಿದೆ. ಗಂಡ ಹೆಂಡತಿ ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿರುತ್ತಾರೆ. ಮದುವೆಯಾಗಿ ಕೇವಲ ಕೆಲ ವರ್ಷಗಳಷ್ಟೇ ಆಗಿರುತ್ತದೆ. ಅಕ್ಕಪಕ್ಕದ ಮನೆಯವರೆಲ್ಲ ಹೇಳಿ ಮಾಡಿಸಿದ ಜೋಡಿ ಎಂದು ಮಾತನಾಡಿಕೊಳ್ಳುತ್ತಿರುತ್ತಾರೆ. ಒಮ್ಮೆ ಯಾವುದೋ ವಿಷಯಕ್ಕೆ ಒಬ್ಬರಿಗೊಬ್ಬರಿಗೆ ಮಾತಿನ ಚಕಮಕಿ ನಡೆಯುತ್ತದೆ. ಗಂಡ ಸಿಟ್ಟಿನ ಭರದಲ್ಲಿ ಹೆಂಡತಿಯ ಕೆನ್ನೆಗೆ ಬಾರಿಸಿ ಬಿಡುತ್ತಾನೆ. ಸೂಕ್ಷ್ಮ ಸ್ಥಳಕ್ಕೆ ಪೆಟ್ಟು ಬಿದ್ದು ಆಕೆ ಅಲ್ಲೇ ಕುಸಿದು ಬೀಳುತ್ತಾಳೆ. ಗಂಡ ದಿಗ್ಭ್ರಮೆಗೊಂಡು ಇನ್ನಿಲ್ಲದಂತೆ ಉಪಚರಿಸಿ ಆಕೆಯನ್ನು ತುರ್ತಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾನೆ. ಆದರೆ ಆಸ್ಪತ್ರೆಯಲ್ಲಿ ಅವಳು ಸತ್ತಿರುವುದನ್ನು ದೃಢಪಡಿಸುತ್ತಾರೆ. ಕ್ಷಣಿಕ ಸಿಟ್ಟು ಒಂದು ಪ್ರಾಣವನ್ನೇ ಬಲಿ ಪಡೆದಿತ್ತು. ಕ್ಷಣಿಕ ಸಿಟ್ಟಿನ ಆವೇಶ ಕೊಲೆಯನ್ನು ಮಾಡಿಸುತ್ತದೆ, ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವಂತೆ ಪ್ರೇರೇಪಿಸುತ್ತದೆ, ಆಡಬಾರದನ್ನು ಆಡಿಸುತ್ತದೆ, ಮಾಡಬಾರದನ್ನು ಮಾಡಿಸುತ್ತದೆ. ಹೀಗೆ ಮನುಷ್ಯ ಅನೇಕ ಕಾರಣಗಳಿಗೆ ಕೋಪಗೊಳ್ಳುತ್ತಾನೆ. ಇದು ಮನುಷ್ಯನ ಆರೋಗ್ಯದ ಮೇಲೂ ಸಹ ಪರಿಣಾಮ ಬೀರುತ್ತದೆ. ಇದರಿಂದ ನಮ್ಮ ಸ್ನಾಯುಗಳು ಬಿಗಿಯಾಗುವುದು, ಹೆಚ್ಚು ಬೆವರುವುದು, ಹೃದಯ ಬಡಿತ ಹೆಚ್ಚಾಗುವುದು, ರಕ್ತದೊತ್ತಡ ಹೆಚ್ಚಾಗುವುದು, ಹೀಗೆ ಅನೇಕ ಅನಾರೋಗ್ಯಗಳಿಗೆ ಈ ಕೋಪ ಕಾರಣವಾಗಬಹುದು. ಬಿಲ್ಲಿನಿಂದ ಹೊರಬಿದ್ದ ಬಾಣ ಹಾಗೂ ಬಾಯಿಂದ ಹೊರಟ ಶಬ್ದ ಮತ್ತೆಂದೂ ವಾಪಸ್ ಬಾರದು. ಈ ಕೋಪದಿಂದಲೇ ಎಷ್ಟೋ ಸಂಸಾರಗಳು ನಾಶವಾಗಿರುವುದನ್ನು ನಾವು ಕೇಳಿದ್ದೇವೆ. ಹಾಗಾದರೆ ಕೋಪವನ್ನು ಹೇಗೆ ನಿಯಂತ್ರಿಸುವುದು ಎಂಬುದನ್ನು ನೋಡುವುದಾದರೆ, ಕೋಪ ಬಂದಾಗ ತಣ್ಣನೆಯ ನೀರನ್ನು ಕುಡಿಯಿರಿ. ಇದು ನಿಮ್ಮ ಕೋಪವನ್ನು ನಿಯಂತ್ರಿಸಲು ಸಹಾಯ ಮಾಡಬಹುದು. ನಿಮಗೆ ಕೋಪ ಬರುತ್ತಿದೆ ಎಂದೆನಿಸಿದಾಗ ಯಾವುದಾದರೂ ಹಾಡನ್ನು ಹಾಡಲು ಪ್ರಯತ್ನಿಸಿ ಅಥವಾ ಸಂಗೀತವನ್ನು ಆಲಿಸಿ. ನಿಮಗೆ ಕೋಪ ಬರುತ್ತಿರುವುದು ಖಾತ್ರಿಯಾದಾಗ ಮನಸ್ಸಿನಲ್ಲೇ 100ರಿಂದ ಹಿಮ್ಮುಖವಾಗಿ 0ಯ ತನಕ ಎಣಿಸಲು ಪ್ರಯತ್ನಿಸಿ. ಕೋಪ ಬಂದಾಗ ಗಾಢವಾಗಿ ಉಸಿರೆಳೆದುಕೊಂಡು ನಿಧಾನವಾಗಿ ಬಿಡಿ. ಕೋಪ ಬಂದಾಗ ಮನೆಯ ಹಿರಿಯರೊಂದಿಗೆ ಮಾತನಾಡಿ ಅಥವಾ ಮಕ್ಕಳೊಂದಿಗೆ ಆಟವಾಡಲು ಪ್ರಯತ್ನಿಸಿ. ನಿಮಗೆ ಯಾವ ಸ್ಥಳದಲ್ಲಿ ಕೋಪ ಬರುತ್ತಿದೆಯೋ ಅಲ್ಲಿಂದ ತಕ್ಷಣವೇ ನಿರ್ಗಮಿಸಿ. ಕೋಪ ಬಂದಾಗ ಹೋಗಿ ಚೆನ್ನಾಗಿ ನಿದ್ದೆ ಮಾಡಿ. ಎದ್ದ ಬಳಿಕ ಕೋಪ ತಂತಾನೇ ಶಾಂತಗೊಂಡಿರಬಹುದು. ಹೆಚ್ಚಾಗಿ ಕೋಪಗೊಳ್ಳುವವರು ಖಂಡಿತವಾಗಿಯೂ ಪ್ರತಿದಿನ ಸ್ವಲ್ಪ ಧ್ಯಾನ ಮಾಡಿರಿ. ಕೋಪ ಬಂದಾಗ ಹಚ್ಚ ಹಸಿರಿನ ವಾತಾವರಣದಲ್ಲಿ ಸ್ವಲ್ಪ ಸಮಯ ಕಳೆಯುವುದರಿಂದ ಮನಸ್ಸಿಗೆ ತುಂಬ ನೆಮ್ಮದಿ ಸಿಗುತ್ತದೆ. ಕೋಪ ಮತ್ತು ಒತ್ತಡ ಕಡಿಮೆಯಾಗುತ್ತದೆ. ನಿಮಗೆ ಹೆಚ್ಚು ಕೋಪ ಬರುತ್ತಿದ್ದರೆ ನಿಮ್ಮ ಮನಸ್ಥಿತಿಯನ್ನು ಸುಧಾರಿಸಲು ನಿಯಮಿತ ವ್ಯಾಯಾಮ ಮಾಡಿ. ಇದು ಬಹಳಷ್ಟು ಸಹಕಾರಿಯಾಗಿದೆ. ಇದರಿಂದ ನಿಮ್ಮ ಎಷ್ಟೋ ಸಮಸ್ಯೆಗಳು ದೂರವಾಗಬಹುದು. ಮನಸ್ಸನ್ನು ಶಾಂತಗೊಳಿಸುವಲ್ಲಿ ಯೋಗ ಪ್ರಮುಖ ಪಾತ್ರ ವಹಿಸುತ್ತದೆ. ಆದ್ದರಿಂದ ಪ್ರತಿದಿನ ಯೋಗವನ್ನು ಮಾಡಿ. ಇವೆಲ್ಲವೂ ನಿಮ್ಮ ಕೋಪವನ್ನು ಕಡಿಮೆ ಮಾಡುವಲ್ಲಿ ಸಹಕಾರಿಯಾಗಿದೆ. ಕೋಪ ಹೆಚ್ಚಾದಾಗ ಮೌನವಾಗಿರಲು ಪ್ರಯತ್ನಿಸಿ, ಏಕೆಂದರೆ ಮೌನ ಬಂಗಾರವಿದ್ದಂತೆ. ಇದರಿಂದ ಎಷ್ಟೋ ಸಮಸ್ಯೆಗಳು ದೂರವಾಗುತ್ತವೆ. ನಿಮಗೆ ಕೋಪ ಬಂದಾಗ ಕೂಡಲೇ ನಿಮ್ಮ ಆತ್ಮೀಯ ಸ್ನೇಹಿತರ ಜೊತೆ ಮಾತನಾಡಿ ಅಥವಾ ಕಾಲ ಕಳೆಯಿರಿ. ಇದು ನಿಮ್ಮ ಕೋಪವನ್ನು ನಿಯಂತ್ರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಈ ಕೋಪದಿಂದ ಹೊಡೆದಾಟಗಳು ನಡೆದಿವೆ. ಎಷ್ಟೋ ಕಡೆ ಕೊಲೆಗಳು ಆಗಿ ಹೋಗಿವೆ. ಕೋಪದಿಂದ ಆಡಿದ ಒಂದೇ ಮಾತಿಗೆ ದಶಕಗಳ ಗೆಳೆತನ ಮುರಿದು ಬಿದ್ದಿದೆ. ಸಂಬಂಧಗಳು ಹಳಸಿಕೊಂಡಿವೆ. ಹೇಳುತ್ತಾ ಹೋದರೆ ಅದು ಮುಗಿಯದ ಕಥೆಯೇ ಆಗಬಹುದು. ಆದ್ದರಿಂದ ಕೋಪ ನಿಯಂತ್ರಣದಲ್ಲಿದ್ದರೆ ತುಂಬ ಒಳ್ಳೆಯದು.